ಇನ್ನೊಂದ್ ಸ್ವಲ್ಪ ಸೈಜ್
ಸರ್
ಹೌದಿಲ್ಲ?
ಕೊಡ್ರಿ. ಹಾಂ, ಅಲ್ರಿ, ಆ ಕಡೆ ಕೊಡ್ರಿ. ಯುವಕರ ಸ್ಫೂರ್ತಿಯ ಸೆಲೆ, ಭಾರತ ಕಂಡ ಶ್ರೇಷ್ಠ ಧರ್ಮ ಪ್ರಚಾರಕ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರವರ 162ನೇ ಜಯಂತ್ಯೋತ್ಸವದ ಪ್ರಯುಕ್ತ ಯುವ ದಿನಾಚರಣೆಯನ್ನು ನಮ್ಮ ಜ್ಞಾನೋದಯ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ನಡೆಯುತ್ತಿರುವ ಜ್ಞಾನಭಾರತಿ ಕನ್ನಡ ಮತ್ತು ಆಂಗ್ಲ ಮಾಧ್ಯಮದ ಹಿರಿಯ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ ಹಾಗೂ ಕಲಾ ಮತ್ತು ವಾಣಿಜ್ಯ ಪದವಿ ಪೂರ್ವ ಮಹಾವಿದ್ಯಾಲಯದ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಅತಿಥಿ ಮಹೋದಯರು, ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ಶ್ರೀ GS Biradar sir, ಜ್ಞಾನೋದಯ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾಗಿರ್ತಕ್ಕಂಥ ನಮ್ಮ ಸರ್ ಅವರು ಈ ಒಂದು ಅಧ್ಯಕ್ಷತೆ ಸಮಾರಂಭದ ಅಧ್ಯಕ್ಷತೆ ವಹಿಸಿಕೊಳ್ಳಬೇಕೆಂದು ತಮ್ಮೆಲ್ಲರ ಪರವಾಗಿ ನಾನು ಕೋರಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಸಮಾರಂಭದ ಉದ್ಘಾಟಕರಾಗಿ ನಮ್ಮ ಯಡ್ರಾಮಿ ಸರ್ಕಲಿನ PSI sir ಅವರು ಬರಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರು ತಮ್ಮ ಪರವಾಗಿ ಅವರನ್ನು ಸಹ ನಾನು ವೇದಿಕೆಗೆ ಆಹ್ವಾನಿಸುತ್ತೇನೆ. ಅದೇ ರೀತಿಯಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀ ಮಲ್ಲಮ್ಮನ ಪಾಟೀಲ್, CRP Yadrami sir ಇವರಿಗೆ ನಮ್ಮ ಎಲ್ಲ ಸಂಸ್ಥೆಯ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ ವೇದಿಕೆಗೆ ಆಹ್ವಾನಿಸುತ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಳಲಿರುವ ಶ್ರೀ ಸಂತೋಷ್ ನವಲ್ಗುಂದ್, ಪತ್ರಕರ್ತ ಸಂಘ ಯಡ್ರಾಮಿ ಅವರಿಗೂ ಸಹ ನಮ್ಮ ಸಂಸ್ಥೆಯ ಎಲ್ಲ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳ ಪರವಾಗಿ ವೇದಿಕೆಗೆ ಆಹ್ವಾನಿಸುತ್ತೇನೆ. ಶ್ರೀ ಸಂಗನಗೌಡ ಆರ್ ಪಾಟೀಲ್, ಶಿಕ್ಷಣ ಪ್ರೇಮಿಗಳು ಅವರಿಗೂ ಸಹ ನಮ್ಮ ಸಂಸ್ಥೆಯ ಎಲ್ಲ ಶಿಕ್ಷಕರಿಂದ ಹಾಗೂ ವಿದ್ಯಾರ್ಥಿಗಳ ಪರವಾಗಿ ವೇದಿಕೆಗೆ ಆಹ್ವಾನಿಸುತ್ತೇನೆ. ಅದೇ ರೀತಿಯಾಗಿ ಶ್ರೀ ಮಡಿವಾಳಪ್ಪ ಸರ್ ಅವರು ಈ ವೇದಿಕೆಗೆ ತಮ್ಮೆಲ್ಲರ ಪರವಾಗಿ ಅವರನ್ನು ಸಹ ಈ ವೇದಿಕೆಗೆ ಆಹ್ವಾನಿಸುತ್ತೇನೆ.
ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಲು ನಮ್ಮ ಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ ಶ್ರೀಮತಿ ಅಕ್ಕಮಾದೇವಿ ಜಿ ಬಿರಾದರ್ ಮುಖ್ಯೋಪಾಧ್ಯಾಯಿನಿ ಇವರಿಗೂ ಸಹ ತಮ್ಮೆಲ್ಲರ ಪರವಾಗಿ ನಾನು ವೇದಿಕೆಗೆ ಆಹ್ವಾನಿಸುತ್ತೇನೆ. ವಿಶೇಷವಾಗಿ ಇಂದಿನ ಕಾರ್ಯಕ್ರಮದ ಉಪನ್ಯಾಸವನ್ನು ನೀಡಲು ಆಗಮಿಸಿರ್ತಕ್ಕಂಥ ಶ್ರೀಯುತ ನಿಜಗುಣ ದೊಡ್ಮನಿ ಉಪನ್ಯಾಸಕರು, ಕಾಲೇಜು ವಿಭಾಗ ಸ್ವರ್ಣ ಇವರಿಗೆ ನಮ್ಮ ಶಿಕ್ಷಣ ಸಂಸ್ಥೆಯ ಪರವಾಗಿ ಹಾಗೂ ಎಲ್ಲ ಶಿಕ್ಷಕ ವೃಂದದ ಪರವಾಗಿ ಹಾಗೂ ಮುದ್ದು ವಿದ್ಯಾರ್ಥಿಗಳ ಪರವಾಗಿ ಅವರನ್ನು ವೇದಿಕೆಗೆ ಆಹ್ವಾನಿಸುತ್ತಾ ಸ್ವಾಗತಿಸುತ್ತೇನೆ.
ಸ್ವಾಗತ ಮಾಡ್ತಾರೆ.
ಈಗ ಅತಿಥಿ ಮಹೋದಯರ ಸ್ವಾಗತವನ್ನು ನಮ್ಮ ಶಾಲೆಯ ಶ್ರೀಯುತ ಶ್ರೀಶೈಲ್ ಗುರುಗಳು ನೆರವೇರಿಸಿಕೊಡುವರು.
ಸ್ವಾಗತ ಮಾಡ್ಕೊಂಡ್ಬಿಡ್ರಿ, ಡೈರೆಕ್ಟ್ ಆಗಿ ಎಲ್ಲ ಮಂದಿ ಮಾಡ್ಕೊಂಡು
ಸಾಧನೆಯಿಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶವಿಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ ಎಂಬ ಸ್ವಾಮಿ ವಿವೇಕಾನಂದರ ಮಾತಿನಂತೆ ಜ್ಞಾನೋದಯ ಶಿಕ್ಷಣ ಸಂಸ್ಥೆಯನ್ನು ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಸ್ವಾಮಿ ವಿವೇಕಾನಂದ ನಮ್ಮ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀಯುತ GS ಬರಗರವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ತುಂಬುವಂತ ಸ್ವಾಗತವನ್ನು ಕೊಡುತ್ತೇನೆ. ಅದೇ ರೀತಿಯಾಗಿ ವಿಶೇಷವಾಗಿ ನಮ್ಮ ಹಾಗೂ ಶಿಕ್ಷಕರ ಮತ್ತು ವಿದ್ಯಾರ್ಥಿಗಳ ತುಂಬಾ ಆಸೆ ಇತ್ತು ನಮ್ಮ ಯಡ್ರಾಮಿ ಠಾಣೆಯ PSS ಬರ್ಬೇಕಂತೇಳಿ. ಅನಿವಾರ್ಯ ಕಾರಣದಿಂದ ಅವರು ಬರದ ಆಗದಿರೋದ್ರಿಂದ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನು ಕೊಡ್ತಾರೆ. ಅದೇ ರೀತಿಯಾಗಿ ನೂತನವಾಗಿ CIP ಆಯ್ಕೆಯಾಗಿರ್ತಕ್ಕಂಥ ಶ್ರೀಯುತ ಶ್ರೀ ಮಲ್ಲೂರ ಪಾಟೀಲ್ ಸರ್ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನು ಕೊಡ್ತಾರೆ. ಅದೇ ರೀತಿಯಾಗಿ ಶ್ರೀ ಸಂತೋಷ್ ನೈರುದ್ಯಮ್ ಸರ್ ಪತ್ರಕರ್ತ ಸಂಘ ಇವರು ಕೂಡ ನನ್ನ ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನು ಕೊಡ್ತಾರೆ. ಅದೇ ರೀತಿಯಾಗಿ ನಮ್ಮ ಶಾಲೆಯ ಯಾವತ್ತು ಮಾರ್ಗದರ್ಶಕರಾಗಿರ್ತಕ್ಕಂಥ ಶ್ರೀ ಸಂಗನಗೌಡ ಆರ್ ಪಾಟೀಲ್ ಶಿಕ್ಷಣ ಪ್ರೇಮಿ. ಅದೇ ರೀತಿಯಾಗಿ ಶ್ರೀ ಮಡಿಯಪ್ಪ ಸರ್ ಇವರು ಕೂಡ ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನು ಕೊಡ್ತಾರೆ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದ ದಿಕ್ಸೂಚಿ ಭಾಷಣಕಾರರು ಹಾಗೂ ಉಪನ್ಯಾಸಕರಾಗಿರ್ತಕ್ಕಂಥ ಶ್ರೀ ನಿಜಗುಣ ದೊಡಮನಿ ಸರ್ ಉಪನ್ಯಾಸಕರು ಕಾಲೇಜು ವಿಭಾಗ ಸೊನ್ನ ಇವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನು ಕೊಡ್ತಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಸಂಪೂರ್ಣವಾಗಿ ನೇತೃತ್ವ ವಹಿಸಿರ್ತಕ್ಕಂಥ ಶ್ರೀಮತಿ ಅಕ್ಕಮಾದೇವಿ ಜಿ ಬರವರ ಮುಖ್ಯ ಗುರುಗಳು ಇವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನು ಕೊಡ್ತಾ, ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಗುರುವಿಂದ ಹಾಗೂ ನನ್ನ ಮೂಕ ವಿದ್ಯಾರ್ಥಿಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನು ಕೊಡ್ತಾ ನನ್ನ ಸ್ವಾಗತವನ್ನು ಜೈ ವಿವೇಕಾನಂದ.
ಸ್ವಾಗತ ಕೋರಿರ್ತಕ್ಕಂಥ ಶ್ರೀಯುತರಿಗೆ ಧನ್ಯವಾದಗಳು.
ಈಗ ಸ್ವಾಮಿ ವಿವೇಕಾನಂದರವರ ಭಾವಚಿತ್ರಕ್ಕೆ ನಮ್ಮ ಸಂಸ್ಥೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಪೂಜೆ ಕಾರ್ಯಕ್ರಮವನ್ನು ನಡೆಸಿಕೊಡಲು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಮಲ್ಲನಗೌಡ ಪಾಟೀಲ್ ಸರ್ ಅವರು
ನೀವು ಮಾಡಿ.
ಪುಷ್ಪ ಪೂಜಾ.
ಹಾಂ, ಬರ್ರಿ ಬರ್ರಿ. ಬಂದರತ್ತ ಹಂಗಾರೆ ಭಾಳ. ಹಾಂ, ಅರ್ಜೆಂಟ್ ಮತ್ತು ಅದನ್ನು ಇಂಪಾರ್ಟೆಂಟ್ ಅದ ಭಾರಿ. ಆಸ್ಕರ್ ಯಪ್ಪ ಸ್ವಲ್ಪ ಪೋಷಕರು ಅದು ಮಾಡಿಕೊಡೋದು ಮತ್ತೆ
ವಿವೇಕಾನಂದರವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದಂತಹ ಮಾನ್ಯ GS Biradar sir ಅವರಿಗೆ ಧನ್ಯವಾದಗಳು. ಈಗ ಎಲ್ಲ ಅತಿಥಿ ಮಹೋದಯರು ಹಾಗೂ ಎಲ್ಲ ಶಿಕ್ಷಕರು ಪುಷ್ಪಾರ್ಚನೆ ಮಾಡಲು ಕೋರಿಕೆ. ಈಗ ಈ ಒಂದು ಸಮಾರಂಭದ ಉದ್ಘಾಟನೆಯನ್ನು ದೀಪ ಬೆಳಗಿಸುವ ಮೂಲಕ ಶ್ರೀ ಮಲ್ಲನಗೌಡ ಪಾಟೀಲ್ CRP Yadrami ಹಾಗೂ ಶ್ರೀ ಸಂತೋಷ್ ನವಲ್ಗುಂದ್ ಸರ್ ಇವರು ನೆರವೇರಿಸಿಕೊಡಬೇಕು. ಸರ್ ಕಡಿಮೆ ಚಪ್ಪಾಳೆ. ಕ್ಯಾಂಡಲ್ ಅಂತ ತರ್ಬೇಕಾಯ್ತು ಐತೇನ್ರಿ?
ಸರ್ ಹೌದ್ರಿ? ಅಧ್ಯಕ್ಷರೇನ್ರಿ? ಪತ್ರಕರ್ತರ ಸಂಘದ ಅಧ್ಯಕ್ಷ, ಸಾಹಿತಿಗಳು. ನಮಗೆ ಎತ್ತಿದಲ್ರಿ ನಾ ಏನು ಸಂತೋಷ ಭಾಷಣ ಕೇಳ್ಕೊತ್ತೆ ನಾ ಬಂದೀನಿ. ಅನಿವಾರ್ಯ ಆಗ್ಬಿಟ್ಟದ. ಹಾಂ ಸರ್, ಸರ್ ಗೊತ್ತಲ್ಲ.
ಹೌದ್ರಿ ಸರ್, ಭಾರಿ ಅದ್ರಿ. ನೋಡ್ರಿ, ನಮ್ಗಿದ್ರೆ ಖಾಲಿ ಅವಸರ ಎತ್ತಿ ಬಿಟ್ಟದ ಫುಲ್. ಪೇಪರ್ದಾಗ ಕೊಡಲ್ಲ ಅದಕ್ಕೆ.
ಆಯ್ತ್ರಿ.
ಇಲ್ಲ, ಈಗ ಅಲ್ಲಿ ಅನಿವಾರ್ಯ ಅದ ನಮ್ದು ಈಗ ಹಾಜರಾತಿ.
ಅದಾರ ಅದಾರ, ಎಲ್ಲಷ್ಟು ಮಂದಿ ಸರ್ ಅಲ್ಲೇ.
ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂಥ ಶ್ರೀ ಸಂತೋಷ್ ನವಲ್ಗುಂದ್, ಪತ್ರಕರ್ತರ ಸಂಘ ಯಡ್ರಾಮಿ ಇವರಿಗೆ ಪ್ರಶಾಂತ್ ಸರ್, ನಮ್ಮ ಶಾಲೆಯ ವಿಜ್ಞಾನ ಶಿಕ್ಷಕರು ಬಂದು ಸನ್ಮಾನ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಈ ಕಾರ್ಯಕ್ರಮದ ಉಪನ್ಯಾಸ ನೀಡಲು ಆಗಮಿಸಿರ್ತಕ್ಕಂಥ ಶ್ರೀಯುತ ನಿಜು ದೊಡ್ಮನಿ ಉಪನ್ಯಾಸಕರು, ಕಾಲೇಜು ವಿಭಾಗ ಸ್ವಂತ್ ಇವರಿಗೆ ಶ್ರೀಸಂತ್ ಸರ್ ಬಿರಾದರ್ ಇವರು ಸನ್ಮಾನ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಈ ಕಾರ್ಯಕ್ರಮದ ಅತಿಥಿ ಸ್ಥಾನವನ್ನು ಅಲಂಕರಿಸಿಕೊಂಡಿರ್ತಕ್ಕಂಥ ಶ್ರೀ ಸಂಗನಗೌಡ ಆರ್ ಪಾಟೀಲ್ ಶಿಕ್ಷಣ ಪ್ರೇಮಿಗಳು ಇವರಿಗೆ ಜಯರಾಮ್ ಮಂಗಳೂರು ಸರ್ ಇಂಗ್ಲಿಷ್ ಶಿಕ್ಷಕರು ಇವರು ಬಂದು ಸನ್ಮಾನ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂಥ ಶ್ರೀ ಮಡವಪ್ಪ ಸರ್ ಇವರಿಗೆ ಅಂಬರೀಶ್ ಸುಬೇದಾರ್ ಸರ್ ಅವರು.
ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ಬರಲಾಗ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಳಿ ಬಾರದೇಕೆ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಳಿ ಬಾರದೇಕೆ. ನೀನಿಟ್ಟ ಕಾಯ, ಆ, ನೀನಿಟ್ಟ ಕಾಯ, ನಿನ್ನ ಕೈಲೆ ಮಾಯ, ಆಗೋದು ಹೋಗೋದು ನಾ ಕಾಣೆನೆ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ಮಾಳಿಗೆ ಕೊಟ್ಟರು ಮರದಡೆಯೇ ಇಟ್ಟರು, ನಾನಂತೂ ನಿನ್ನನ್ನ ಲಾರೆ. ಮಾಳಿಗೆ ಕೊಟ್ಟರು ಮರದಡೆಯೇ ಇಟ್ಟರು, ನಾನಂತೂ ನಿನ್ನನ್ನ ಲಾರೆ. ಸಾರಂಗ ಮನಕೆ, ಏ, ಸಾರಂಗ ಮನಕೆ ನೂರಾರು ಬಯಕೆ, ಮುಂದಿಟ್ಟು ಋಣಿಸೋದು ನಾ ಕಾಣೆನೆ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ.
ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ.
ಈ ನಮ್ಮ ಸಭೆಗೆ ಬಂದಂತ ತಮಗೆ ಸ್ವಾಗತ ಕೋರುವ ಎಂದೆಂದು ನಿಮಗೆ, ಸ್ವಾಗತ ಕೋರುವ ಎಂದೆಂದು ನಿಮಗೆ. ನೀವು ಬರುತ್ತಿರಲು ಸ್ವಾಗತ ಮಾಡುತ್ತಿರಲು, ನೀವು ಬರುತ್ತಿರಲು ಸ್ವಾಗತ ಮಾಡುತ್ತಿರಲು, ಎಂದೆಂದು ಬರಬೇಕು ಈ ನಮ್ಮ ಸಭೆಗೆ. ಈ ನಮ್ಮ ಸಭೆಗೆ ಬಂದಂತ ತಮಗೆ ಸ್ವಾಗತ ಕೋರುವ ಎಂದೆಂದು ನಿಮಗೆ, ಸ್ವಾಗತ ಕೋರುವ ಎಂದೆಂದು ನಿಮಗೆ. ನೀವು ಬರುತ್ತಿರಲು ಭಾಷಣ ಮಾಡುತ್ತಿರಲು, ನೀವು ಬರುತ್ತಿರಲು ಭಾಷಣ ಮಾಡುತ್ತಿರಲು, ಎಂದೆಂದು ಬರಬೇಕು ಈ ನಮ್ಮ ಸಭೆಗೆ. ಈ ನಮ್ಮ ಸಭೆಗೆ ಬಂದಂತ ತಮಗೆ ಸ್ವಾಗತ ಕೋರುವ ಎಂದೆಂದು ನಿಮಗೆ, ಸ್ವಾಗತ ಕೋರುವ ಎಂದೆಂದು ನಿಮಗೆ. ನೀವು ಬರುತ್ತಿರಲು ಹೂ ಚೆಲ್ಲುತ್ತಿರಲು, ನೀವು ಬರುತ್ತಿರಲು ಹೂ ಚೆಲ್ಲುತ್ತಿರಲು, ಎಂದೆಂದು ಬರಬೇಕು ಈ ನಮ್ಮ ಸಭೆಗೆ. ಈ ನಮ್ಮ ಸಭೆಗೆ ಬಂದಂತ ತಮಗೆ ಸ್ವಾಗತ ಕೋರುವ ಎಂದೆಂದು ನಿಮಗೆ, ಸ್ವಾಗತ ಕೋರುವ ಎಂದೆಂದು ನಿಮಗೆ, ಸ್ವಾಗತ ಕೋರುವ ಎಂದೆಂದು ನಿಮಗೆ.
ಸ್ವಾಗತ ಕೋರಿರ್ತಕ್ಕಂಥ ವಿದ್ಯಾರ್ಥಿನಿಯರಿಗೆ ಧನ್ಯವಾದಗಳು. ಈಗ ಇಂದಿನ ಸ್ವಾಮಿ ವಿವೇಕಾನಂದರವರ ಜಯಂತ್ಯೋತ್ಸವದ ಉಪನ್ಯಾಸವನ್ನು ನೀಡಲು ಬಂದಿರತಕ್ಕಂಥ ಶ್ರೀಯುತ ನಿಜಗುಣ ದೊಡ್ಡಮನಿ ಸರ್ ಇವರಿಂದ ಉಪನ್ಯಾಸ.